टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಉತ್ತರ ಕರ್ನಾಟಕದ ಶಕ್ತಿ ದೇವತೆ ಸೌದತ್ತಿ ಯಲ್ಲಮ್ಮನ ಜಾತ್ರೆ ಅದ್ಧೂರಿಯಾಗಿ ನಡೀತಾ ಇದೆ. ಅಮ್ಮನ ದರ್ಶನ ಪಡೆದು ಭಕ್ತರು ಪುನೀತರಾಗ್ತಿದ್ದಾರೆ. ಬೀದರ್ನಲ್ಲಿ ಶರಣ ಭಕ್ತರು ಬಸವಣ್ಣನವರ ವಚನ ಗ್ರಂಥ ತಲೆ ಮೇಲೆ ಹೊತ್ತು ಭಕ್ತಿ ಭಾವ ಮೆರೆದಿದ್ದಾರೆ. ದೇವಿಯ ಮೂರ್ತಿ ಹೊತ್ತು ಉದೋ ಉದೋ ಅಂತ ಉದ್ಗಾರ, ಭಂಡಾರದೋಕುಳಿಯಲ್ಲಿ ಮಿಂದು ಭಾವಪರವಶರಾದ ಭಕ್ತರು. ಇದೆಲ್ಲ ಉತ್ತರ ಕರ್ನಾಟಕದ ಶಕ್ತಿ ದೇವತೆ Belagavi ಯ ಸವದತ್ತಿ ತಾಲೂಕಿನ ಯಲ್ಲಮ್ಮನ ಗುಡ್ಡದಲ್ಲಿ ನಡೆದ ಜಾತ್ರೋತ್ಸವದ ದೃಶ್ಯಗಳು. ವರ್ಷದ 12 ತಿಂಗಳು ದೇವಿ ಜಾತ್ರೆ ನಡೆದರೆ ಭರತ ಹುಣ್ಣಿಮೆಗೆ ವಿಶೇಷವಾಗಿ ಜಾತ್ರೆಯನ್ನ ಆಚರಿಸಲಾಗುತ್ತೆ. ಅದೇ ರೀತಿ ನಿನ್ನೆ ಕೂಡ ದೇವಿಯ ಜಾತ್ರೆ ಆರಂಭ ಆಗಿದ್ದು ಅಮಾವಾಸ್ಯವರೆಗೂ ಈ ಜಾತ್ರೆ ನಡೆಯಲಿದೆ. ಸ್ಥಳದಲ್ಲೇ ಅಡುಗೆ ಸಿದ್ಧಪಡಿಸಿ ಪಡಲಗಿ ತುಂಬಿಸಿ ಭಂಡಾರದೋಕುಳಿ ಆಡ್ತಾ ಉದೋ ಉದೋ ಅಂತ ಹರ್ಷೋದ್ಗಾರದ ಮೂಲಕ ದೇವಿ ಆರಾಧನೆ ಮಾಡಿದ್ರು. ನಿನ್ನೆ ನಸುಕಿನ ಜಾವ 3 ಗಂಟೆಯಿಂದಲೇ ದೇವಿ ದರ್ಶನ ಶುರುವಾಗಿದ್ದು ಒಂದೇ ದಿನ 10 ಲಕ್ಷ ಭಕ್ತರು ದೇವಿ ದರ್ಶನ ಪಡೆದುಕೊಂಡು ಧನ್ಯರಾಗಿದ್ದಾರೆ.
12ನೇ ತಾರೀಕು ಸರಿಸುಮಾರು 10 ಲಕ್ಷ ಭಕ್ತಾದಿಗಳು ಇಲ್ಲಿ ಬಂದಿದ್ದಾರೆ. ಜನಸಾಮಾನ್ಯರಿಗೆ ಹಾಗೂ ಭಕ್ತರಿಗೆ ಯಾವುದೇ ತೊಂದರೆ ಆಗದಂತೆ ದೇವಸ್ಥಾನದ ಒಳಗಡೆ ಬಂದು ದೇವಿ ದರ್ಶನ ಮಾಡಿಕೊಳ್ಳಿಕ್ಕೆ ನಾವು ವ್ಯವಸ್ಥೆ ಮಾಡಬೇಕಂತ ಹೇಳಿ ನಾವು ಪ್ರಯತ್ನವನ್ನು ಮಾಡಿದ್ದೀವಿ. ಅದರಲ್ಲಿ ನಮಗೆ ಯಶಸ್ಸು ಸಿಕ್ಕಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ಸತಿ ಭಾರತ ಹುಣ್ಣಿಮೆ ಬಹಳ ಯಶಸ್ಸಾಗಿದೆ ಅಂತ ನನಗೆ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತಾ ಇದೆ.
ಬೀದರ್ನಲ್ಲಿ ವಚನ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ತೆರೆ. Belagavi ಯಲ್ಲಿ ಸೌದತ್ತಿ ಯಲ್ಲಮ್ಮನ ಜಾತ್ರೆ ಆರಂಭವಾಗಿದ್ರೆ ಇತ್ತ ಬೀದರ್ನಲ್ಲಿ 3 ದಿನಗಳಿಂದ ನಡೀತಾ ಇದ್ದ ವಚನ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ತೆರೆ ಬಿದ್ದಿದೆ. ನಗರದಲ್ಲಿ ನಡೆದ 23ನೇ ವಚನ ವಿಜಯೋತ್ಸವದಲ್ಲಿ ಹೂವಿನಿಂದ ಅಲಂಕರಿಸಿದ ರಥದಲ್ಲಿ ಬಸವಣ್ಣನವರ ವಚನ ಗ್ರಂಥವನ್ನ ಮೆರವಣಿಗೆ ಮಾಡಲಾಯಿತು. ಜೊತೆಗೆ ಸಾವಿರಾರು ಶರಣ ಭಕ್ತರು ಮೆರವಣಿಗೆಯಲ್ಲಿ ಬಸವಣ್ಣನವರ ವಚನ ಗ್ರಂಥವನ್ನ ತಲೆಯ ಮೇಲೆ ಹೊತ್ತು ಸಾಗಿದ್ರು. ಅಣ್ಣ ಬಸವಣ್ಣ, ಅಕ್ಕ ಮಹಾದೇವಿ, ಮಡಿವಾಳ ಮಾಚಯ್ಯ ವೇಷಧಾರಿಗಳು ನೆರೆದವರನ್ನ ಮನಸೂರಿಗೊಳಿಸಿದವು.
ಅನುಭಾವ ಸಾಹಿತ್ಯವನ್ನು ಪುರೋಹಿತಿ ಸಾಯಿಗಳು ಸುಟ್ಟು ಹಾಕಬೇಕು ಅಂತಕ್ಕಂಥ ಒಂದು ಪ್ರಯತ್ನದಲ್ಲಿದ್ದಾಗ ಶರಣರು ಬೆನ್ನಿಗೆ ವಚನ ಸಾಹಿತ್ಯವನ್ನು ಕಟ್ಟಿಕೊಂಡು ಉಳಿವಿ ಭಾಗಕ್ಕೆ ಹೋಗಿ ಆ ವಚನಗಳನ್ನು ರಕ್ಷಣೆ ಮಾಡಿದ್ರು. ಆ ಸಂರಕ್ಷಣಾ ದಿನವನ್ನೇ ವಚನ ವಿಜಯೋತ್ಸವ ಅಂತ ಬಸವ ಸೇವಾ ಪ್ರತಿಷ್ಠಾನ 2002ನೇ ವರ್ಷದಿಂದ ಪ್ರಾರಂಭ ಮಾಡಿ 23ನೇ ವಚನ ವಿಜಯೋತ್ಸವ ಈಗ ಆಚರಣೆ ಮಾಡ್ತಾ ಇದ್ದೇವೆ.
3 ದಿನಗಳ ಕಾಲ ನಡೆದಂತಹ ವಚನ ವಿಜಯೋತ್ಸವದಲ್ಲಿ ಸಾವಿರಾರು ಶರಣ ಶರಣೆಯರು ಭಾಗವಹಿಸಿದ್ರು.
ಬಿಳಿ ಉಡುಪು, ಕಾವಿ ಸ್ಕಾರ್ಫ್, ಹಣೆಯ ಮೇಲೆ ವಿಭೂತಿ, ಎಡಗೈಯಲ್ಲಿ ಇಷ್ಟಲಿಂಗವಿರಿಸಿ ಬಸವಗಿರಿಯ ಸುಂದರ ಪರಿಸರದಲ್ಲಿ ಓಡಾಡುವ ಬಸವಾಭಿಮಾನಿಗಳನ್ನ ನೋಡಲು ಎರಡು ಕಣ್ಣುಗಳು ಸಾಲ್ತಿರ್ಲಿಲ್ಲ. Belagavi ಯಿಂದ ಸಹದೇವ ಮಾನೆ ಜೊತೆ ಸುರೇಶ್ ನಾಯ್ಕ್, TV9 Bidar.